ಪಾಂಡವಪುರ ತಾಲೂಕಿನ ಟಿ.ಎಸ್.ಛತ್ರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷ ಸೇವಾ ಕಾರ್ಯಕ್ರಮದ ಮೂಲಕ ಶೈಕ್ಷಣಿಕ ಸೇವೆಯ ನವ ಅಧ್ಯಾಯ ಆರಂಭವಾಯಿತು. ಈ ಶಾಲೆಗೆ ಲಯನ್ಸ್ ಕ್ಲಬ್ನ ಜಿಲ್ಲಾ ರಾಜ್ಯಪಾಲ ಸುಬ್ರಹ್ಮಣ್ಯರವರು ಭೇಟಿ ನೀಡಿದ್ದು, ಸಂಸ್ಥೆಯ ಸ್ಥಾಪನೆ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ, ಶಾಲೆಗೆ ದಾನಿಗಳಿಂದ ಸಂಗ್ರಹಿಸಿದ ಧನ, ಉಚಿತ ಲ್ಯಾಪ್ಟಾಪ್ ಮತ್ತು ಧ್ವನಿವರ್ಧಕ ವಿತರಣೆ ಕಾರ್ಯಕ್ರಮ ನೆರವೇರಿತು. ಮಕ್ಕಳೊಂದಿಗೆ ಮಾತನಾಡಿದ ಲಯನ್ಸ್ ಕ್ಲಬ್ನ ಜಿಲ್ಲಾ ರಾಜ್ಯಪಾಲರು, ಕಾನ್ವೆಂಟ್ನಲ್ಲಿ ಓದಿದವರೆಲ್ಲ ಎತ್ತರಕ್ಕೆ ಹೋಗುತ್ತಾರೆ ಎಂಬ ಭ್ರಾಂತಿಯು ಸುಳ್ಳಾಗಿದೆ. ನಾನು ಸೇರಿದಂತೆ ಅನೇಕರು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಇಂದು ದೊಡ್ಡ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರದ್ಧೆಯಿಂದ ಓದಿದರೆ ಪ್ರತಿಯೊಬ್ಬರೂ ಭಾರತಕ್ಕೆ ಒಳ್ಳೆಯ ಪ್ರಜೆಯಾಗುತ್ತಾರೆ ಎಂದರು. ಅಂಧತ್ವ ನಿವಾರಣೆ, ಸ್ವಚ್ಛತೆ, ಮಧುಮೇಹ ಹಾಗೂ ಬಾಲ್ಯ ಕ್ಯಾನ್ಸರ್ ವಿರುದ್ಧ ಜಾಗೃತಿ ನಮ್ಮ ಲಯನ್ಸ್ ಸಂಸ್ಥೆಯ ಪ್ರಮುಖ ಚಟುವಟಿಕೆಗಳಾಗಿವೆ. ಮೌಲ್ಯಾಧಾರಿತ ಶಿಕ್ಷಣದತ್ತ ನಮ್ಮ ಗಮನವಿದೆ ಎಂದು ವಿವರಿಸಿದರು. ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಮಾತನಾಡಿ, ಲಯನ್ಸ್ ಕ್ಲಬ್ ಸದಸ್ಯರಾದ ಸಿಎಸ್ ನಾಗರಾಜು ಸೇರಿದಂತೆ ದಾನಿಗಳು ಇಂತಹ ಶ್ರೇಷ್ಠ ಸೇವೆಗಳಲ್ಲಿ ತೊಡಗಿರುವುದು ಅಭಿನಂದನೀಯ. ಫ್ರೆಂಚ್ ರಾಕ್ ಸಂಸ್ಥೆಯವರು ಮಕ್ಕಳಿಗೆ ಪಠ್ಯಪುಸ್ತಕ ವಿತರಿಸುತ್ತಿರುವುದು ಶ್ಲಾಘನೀಯ. ಶಾಲೆಯ ಮಕ್ಕಳಿಗೆ ಮನ್ಮುಲ್ ಡೇರಿ ವೀಕ್ಷಣೆಗೆ ವ್ಯವಸ್ಥೆ ಮಾಡಲಾಗುವುದು. ಖರ್ಚು ವೆಚ್ಚವನ್ನು ಸಂಸ್ಥೆ ಭರಿಸಲಿದೆ ಎಂದು ತಿಳಿಸಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಕರಿಗೌಡ ಮಾತನಾಡಿ, ಅಮೂಲ್ಯ ಸೇವೆಗಳಂತೆ ಹನ್ನೆರಡು ದಿನಗಳ ಕಾಲ ಆರೋಗ್ಯ ಶಿಬಿರ ಹಮ್ಮಿಕೊಂಡು ನೂರೈವತ್ತು ಜನ ಶ್ರವಣದೋಷ ಹೊಂದಿದವರಿಗೆ ಉಚಿತವಾಗಿ ಶ್ರವಣ ಯಂತ್ರ ವಿತರಣೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ರೂಪಿಸುತ್ತಿದ್ದೇವೆ ಎಂದು ತಿಳಿಸಿದರು. ಲಯನ್ಸ್ ಕ್ಲಬ್ನ ಜಿಲ್ಲಾ ನಿರ್ದೇಶಕ ಸಿ ಡಿ ಕೃಷ್ಣ ಮಾತನಾಡಿ, ಈ ಹಿಂದೆ ನಾನು ಅಧ್ಯಕ್ಷರಾಗಿದ್ದಾಗ ಈ ಶಾಲೆಗೆ ಎರಡು ಕಂಪ್ಯೂಟರ್ ನೀಡಿದ್ದೆ. ಇಂದು ಈ ಶಾಲೆಯಿಂದ ದೇಶ ಹಾಗೂ ರಾಜ್ಯ ಮಟ್ಟದ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಕ್ಕಳಿದ್ದಾರೆ. ಇನ್ನಷ್ಟು ಸೇವೆಗಳ ಅಗತ್ಯವಿದೆ ಎಂದು ರಾಜ್ಯಪಾಲರಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಲಯನ್ಸ್ ಕ್ಲಬ್ನ ಜಿಲ್ಲಾ ರಾಜ್ಯಪಾಲರಾದ ಸುಬ್ರಹ್ಮಣ್ಯರವರು ಮುಂದಿನ ದಿನಗಳಲ್ಲಿ ಇನ್ನೆರಡು ಕಂಪ್ಯೂಟರ್ಗಳನ್ನು ಈ ಶಾಲೆಗೆ ನೀಡುವುದಾಗಿ ಘೋಷಿಸಿದರು. ಈ ವೇಳೆ ಗಣ್ಯರಿಗೆ ಎಸ್ಡಿಎಂಸಿ ಹಾಗೂ ಶಿಕ್ಷಕರ ವತಿಯಿಂದ ಮೈಸೂರು ಪೇಟ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳಾದ ಪುಟ್ಟ ಬಸವಗೌಡ, ಕುರಟ್ಟಿ ಸ್ವಾಮಿಗೌಡ, ಸಂತೋಷ್, ರಾಧಾಕೃಷ್ಣ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಪಿ ಮಂಜುನಾಥ್, ಹಾಲಿ ಅಧ್ಯಕ್ಷ ಎಂಡಿ ಕುಮಾರ್, ಶಿಕ್ಷಕರಾದ ಎಂಎಚ್ ನಂದೀಶ್ ಹಾಗೂ ಎಸ್ಡಿಎಂಸಿ ಸದಸ್ಯರು ಹಾಗೂ ಶಾಲಾ ಶಿಕ್ಷಕ ವೃಂದದವರು ಭಾಗವಹಿಸಿದ್ದರು.
ಆದಂಥ ಕರಿಗೌಡ್ರೆ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಸಿ ಡಿ ಕೃಷ್ಣ, ಸಂಸ್ಥಾಪಕ ಸದಸ್ಯರು ನಾಗರಾಜರವರು, ಕಾರ್ಯದರ್ಶಿ ಬಸ ಪುಟ್ಟಬಸವೇಗೌಡರು, ಖಜಾಂಜಿ ಸ್ವಾಮಿಗೌಡರು, ಹಾಗೆ ಈ ಈ ಶಾಲೆಯ ಸ್ಥಾಪನೆಗೆ ಕಾರಣಕರ್ತರಾದಂಥ ಆ ಕುಟುಂಬದಿಂದ ಬಂದಿರಂಥ ಬಂದಿರುವಂಥ ರಾಧಾಕೃಷ್ಣ ಅವರೇ ಹಾಗೂ ಮಂಜುನಾಥ್ರವರೇ, ಕುಮಾರ್ ಅವರೇ, ಸಂತೋಷ್ ಅವರೇ, ಗಿರೀಶ್ ಅವರೇ, ಲಿಂಗರಾಜ್ ಅವರೇ ಹಾಗೂ.
ಚಪ್ಪಾಳೆ ಹಾಕಿ. ನಾಲ್ಕನೇ ತರಗತಿ ಹೇಮಂತ್ ನಕ್ಷ.
ಆರನೇ ತರಗತಿ ಹರ್ಷಿತ್ ಲಾಸ್ಯ.
ಜೀವನದಲ್ಲಿ ನೀವು ಎಷ್ಟು ಸವಾಲುಗಳನ್ನ ಎದುರಿಸಿದಿರ, ಎಷ್ಟು ಅದರಲ್ಲಿ ಸವಾಲುಗಳನ್ನ ಅವಕಾಶಗಳನ್ನಾಗಿ ಪರಿವರ್ತನೆ ಮಾಡಿ ನೀವು ಮುನ್ನುಗ್ಗಿದಿರ, ಅದು ಯಶಸ್ಸಲ್ಲಿ ಯಶಸ್ಸಿನ ಗುಟ್ಟು. ಹಾಗಾಗಿ ನಿಮ್ಮ ಒಂದು ಈ ಕಾನ್ವೆಂಟಲ್ಲಿ ಇದ್ದವರೆಲ್ಲ ಗ್ರೇಟ್ ಆಗ್ತಾರೆ ಅನ್ನೋದು ಸುಳ್ಳು. ನಿಮಗೆ ಈ ಅವಕಾಶ ಈ ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಶ್ರದ್ಧೆ ಎಷ್ಟಿಟ್ಕೊಂಡು ನೀವು ಓದ್ತೀರಾ, ಎಷ್ಟು ನೀವು ನಿಮ್ಮ ಪೋಷಕರಿಗೆ, ನಿಮ್ಮ ತಂದೆ ತಾಯಿಗಳಿಗೆ ಹಾಗೂ ಶಿಕ್ಷಕರಿಗೆ ಮರ್ಯಾದೆ ಕೊಟ್ಟು ಅವರಿಗೆ ಗೌರವ ಕೊಟ್ಟು ನೀವು ಹೇಗೆ ನಡ್ಕೋತೀರಾ, ವಿದ್ಯಾಭ್ಯಾಸದಲ್ಲಿ ಎಷ್ಟು ಆಸಕ್ತಿ ಇಟ್ಕೋತೀರಾ ಅನ್ನೋದು ಭಾಳ ಮುಖ್ಯ. ಅದಿದ್ದರೆ ಖಂಡಿತ ನೀವು ಮುಂದೆ ಒಂದು ಒಳ್ಳೆ ಪ್ರಜೆ ಆಗ್ತೀರಾ, ಭಾರತ ದೇಶಕ್ಕೆ ಕೊಡುಗೆಯಾಗಿ ನಿಮ್ಮ ಸಾಕಷ್ಟು ಕೊಡುಗೆಗಳನ್ನ ನೀವು ಕೊಡ್ಬೋದು ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಒಂದು ಒಬ್ಬ ವ್ಯಕ್ತಿ ಕಾಡು
ಐದರಲ್ಲಿ ಸ್ಥಾಪನೆ ಆಯಿತು. ನಾನು ಕೂಡ ಆ ಥರ ಮಾಡಲಿಲ್ಲ. ಹನ್ನೆರಡು ದಿನ ಸತತವಾಗಿ ಒಂದು ವಾರ ಬಂದು ಅವರು ಆರೋಗ್ಯ ಶಿಬಿರವನ್ನು ನಡೆಸ್ಕೊಟ್ಟಿದ್ದಾರೆ, ಹಲವಾರು ಸೇವಾ ಕಾರ್ಯಗಳನ್ನ ನಡೆಸ್ಕೊಟ್ಟಿದ್ದಾರೆ, ಕಣ್ಣಿನ ಪೊರೆ ತೆರೆಯುವ ಕ್ಯಾಂಪ್ಗಳನ್ನ ನಡೆಸ್ಕೊಟ್ಟಿದ್ದಾರೆ. ಯಶಸ್ವಿ ಅವ್ರ ಮನೆಯ ಕೆಲಸ ಕಾರ್ಯಗಳನ್ನ ಬಿಟ್ಟು ಒಂದು ವರ್ಷ ಸತತವಾಗಿ ಈ ಕಾರ್ಯವನ್ನು ನಡೆಸಿದ್ದಾರೆ. ಇದು ಅವ್ರಿಗೆ ಈ ದಿನ ಕೊನೆಯ ಫಂಕ್ಷನ್. ಇದು ಅವರ ಅಧ್ಯಕ್ಷ ಅವಧಿಯಲ್ಲಿ ಇದೇ ಕೊನೆಯ ಫಂಕ್ಷನ್. ಇದು ಇದು ಅವರ ಪುಟಗಳಲ್ಲಿ ಐತಿಹಾಸಿಕ ಪುಟಗಳನ್ನ ಸೇರ್ತಾ ಇದೆ. ಹಾಗಾಗಿ ಅವರು ಈ ಕಾರ್ಯಕ್ರಮನ ಅವರು ಮತ್ತೆ ಪುಟ್ಟಬಸವೇಗೌಡ ಕಾರ್ಯದರ್ಶಿ ಮತ್ತೆ ಸ್ವಾಮಿಗೌಡರು, ಮುಂದಿನ ಅಧ್ಯಕ್ಷ ಸ್ವಾಮಿಗೌಡರು ಅವರು ಕೂಡ ಇಲ್ಲಿ ಬಂದು ಇನ್ನು ಮುಂದೆ ಬರುವಂಥ ಗವರ್ನರ್ ಹೆಂಗೆ ವಿಸಿಟ್ ಕೊಡಿಸ್ಲಿ ಅಂತ ಹೇಳ್ತಾ ಪುಟ್ಟಬಸವೇಗೌಡರು ಮತ್ತೆ ಸ್ವಾಮಿಗೌಡರಿಗೆ ನಾನು ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ವೈಯಕ್ತಿಕವಾಗಿ ನಾನು ಕರಿಗೌಡರು ಕೇಳ್ಕೊಂಡದಕ್ಕೆ ಗವರ್ನರ್ನೇ ಕರ್ಕೊಬರ್ಕೊಂಡ್ರು, ತಾವು ಬರೋದಲ್ದೇ. ಹಾಗಾಗಿ ನಾನು ಕರಿಗೌಡರಿಗೆ ನಮ್ಮ ಶಾಲೆಯ ಪರವಾಗಿ ನಮ್ಮ ಗ್ರಾಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಮತ್ತೊಮ್ಮೆ ದೇವೇಗೌಡರು ನಮಗೆಲ್ಲ ರೂವಾರಿ. ನಾವು ಎಲ್ಲೋದ್ರೂ ನಾವು ವೇದಿಕೆಯಲ್ಲಿ ಅವರ ಹೆಸರನ್ನ ಹೇಳಿಲ್ಲ ಅಂದ್ರೆ ತಪ್ಪಾಗುತ್ತೆ. ಏನಾದ್ರು ಲಯನ್ಸಲ್ಲಿ ನಾವು ಒಂದಷ್ಟು ಸೇವಾ ಕೆಲಸಗಳನ್ನ ಮಾಡಿವಿ, ನಮಗೊಂದು ಪ್ಲಾಟ್ಫಾರ್ಮ್ ಒಂದು ಲೀಡರ್ಶಿಪ್ ಕೊಟ್ಟಿದ್ದಾರೆ ಅಂದರೆ ಅದು ದೇವೇಗೌಡರ ಮುಖಾಂತರ. ಅವರು ಬರಬೇಕಾಗಿತ್ತು, ಅನಿವಾರ್ಯವಾಗಿ ಅವ್ರು ಬಂದಿಲ್ಲ. ಅವರು ಏನಾಗ್ಬೇಕು ನಾಗರಾಜು ಅಂತಂದ್ರು, ಕುಡಿಯೋ ನೀರು ಮಕ್ಕಳಿಗೆ ಅಂತ ಒಂದು ಕುಡಿಯೋ ನೀರನ್ನ ಇದನ್ನ ಆರೋ ಪ್ಲಾಂಟನ್ನು ಕಳಿಸ್ಕೊಟ್ಟಿದ್ರು. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ, thank you.
ಪೋಷಕರೇ, ಶಿಕ್ಷಕ ವೃಂದದವರೇ, ಹೆಚ್ಚಾಗಿ ನಮ್ಮ ಈ ಶಾಲೆಯ ಮಕ್ಕಳೇ. ಗವರ್ನರ್ ಅಂತ ಲಯನ್ಸಲ್ಲಿ ಅಂತೇವೆ.
ತೆರೆಮರೆಯಲ್ಲಿ.
ವೇದಿಕೆ ಮುಂಭಾಗದಲ್ಲಿರುವ ಬಂಧುಗಳೇ, ಹೀಗೆ ರಾಷ್ಟ್ರಕ್ಕೆ ಗಣ್ಯರನ್ನು ನೀಡುವ ಶಕ್ತಿ ಇದೆ. ಆದ್ದರಿಂದ ಆದ್ದರಿಂದ ನಿಮ್ಮಗಳು ಆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಲಿ ಅಂತ ಹೇಳಿ ನಾನು ಆಶಿಸ್ತಿ ನಾನು ಎರಡು ಮಾತು ಮುಗಿಸ್ತೇನೆ.